ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿದ್ದ ತಕ್ಷಣ ಮುಸಲ್ಮಾನರಿಗೆ ಇದ್ದಕ್ಕಿದ್ದಂಗೆನೆ ಅವ್ರಿಗೆ ಶಕ್ತಿ ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಏನಾದರೂ ಮಾಡಿದ್ರೆ ನಡೀತದೆ ಅಂತ. ಇವತ್ತು zameer ಅಹಮದ್ ಕೂಡ ಅವ್ರಿಗೆ ಪರವಾಗಿ ನಿಂತ್ಕೊಂಡು ಆ ದುಡ್ಡು ಕೊಡೋರು ಎತ್ಕೊಂಡ್ಬಂದು FIR ಆಗಿ ಅವ್ರನ್ನ ಅರೆಸ್ಟ್ ಮಾಡಿ ದುಡ್ಡು ಎತ್ಕೊಂಬರೋರನ್ನು ಕೂಡ ಇವರು ಫೋನ್ ಮಾಡಿದ ಅವರು ವಾಪಸ್ ಹೋಗಿದ್ದಾರೆ. ಮುಸಲ್ಮಾನರಿಗೆ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ ಅವರು ಮಾಡಿದ್ದೇ ರಾಜಾರೋಷವಾಗಿ ಎಲ್ಲ ಒಂದು ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕುಮ್ಮಕ್ಕು ಕೊಡ್ತಕ್ಕಂಥದ್ದು ನೋಡಿದ್ದೀರಾ. ರೈತರಿಗೆ ಯಾವುದೇ ಒಂದೇ ಒಂದು ಪರ್ಸೆಂಟ್ ಕೂಡ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ನಿನ್ನೆ ಒಂದು ದೊಡ್ಡ ಮಟ್ಟಕ್ಕೆ ಒಬ್ಬ ರೈತರ ಬೆಳೆಗಳನ್ನು ಬೆಳೆದು ಜೋಳ ಬೆಳೆದ್ರೆ ಒಂದು ಎಕರೆಗೆ 50,000 1 ಲಕ್ಷನೋ ಬರುತ್ತೆ. ಅಷ್ಟಷ್ಟು ದುಡ್ಡು ಬರ್ತಾ ಇರೋದು ಜೋಳದಲ್ಲೇ. ಆ ಜೋಳ ಒಂದು ರೈತರ ಹತ್ರ ವ್ಯಾಪಾರ ಮಾಡಿಕೊಂಡು ಏನು ನಿನ್ನೆ DN Ramakrishna ಅಂತಕ್ಕಂಥ ವ್ಯಾಪಾರಿ ಒಂದು ಪೆರಸಂದೂರದವರು ರೈತರ ಹತ್ರ ಪರ್ಚೇಸ್ ಮಾಡಿಕೊಂಡು ಅದನ್ನು ಹೈದ್ರಾಬಾದಲ್ಲಿ ಸಾಬ್ರಿಗೆ ಮುಸ್ಲಿಮರಿಗೆ ಅವ್ರು ವ್ಯಾಪಾರ ಮಾಡ್ತಕ್ಕಂಥದ್ದು, ರೈತರು ಬೆಳೀತಾರೆ, ಒಂದಷ್ಟು ಜನ ವ್ಯಾಪಾರ ಮಾಡ್ತಕ್ಕಂಥವ್ರು ಹಿಂದೂಗಳೇ ಇದ್ದಾರೆ, ಅವ್ರು ಮಾರ್ತಕ್ಕಂಥದ್ದನ್ನು ಕೆಲವರು ಮುಸ್ಲಿಮರು ಪರ್ಚೇಸ್ ಮಾಡ್ತಾರೆ. ಈಗ ಶಿಡ್ಲಘಟ್ಟದಲ್ಲಿ 90% ಮುಸ್ಲಿಮಾನರು ರೇಷ್ಮೆಯನ್ನ ಪರ್ಚೇಸ್ ಮಾಡ್ತಾರೆ, ಕೈಗಾರಿಕೆಯಲ್ಲಿ ನೂಲು ತೆಗಿತಾರೆ, ಕೆಲಸ ಮಾಡ್ತಾರೆ. ಆದರೆ ಇಲ್ಲಿ ಯಾವತ್ತೂ ಈ ದೊಡ್ಡ ಮಟ್ಟಕ್ಕೆ ಕಿತ್ತಾಟ ಆಗಿಲ್ಲ, ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು ಮುಸಲ್ಮಾನರು ಮಾಡಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿದ್ದ ತಕ್ಷಣ ಮುಸಲ್ಮಾನರಿಗೆ ಇದ್ದಕ್ಕಿದ್ದಂಗೆನೆ ಅವ್ರಿಗೆ ಶಕ್ತಿ ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಏನಾದರೂ ಮಾಡಿದ್ರೆ ನಡೀತದೆ ಅಂತ. ಇವತ್ತು ಮೊನ್ನೆ ಶ್ರೀನಿವಾಸ ಸಾಗರದಲ್ಲಿ ನಾವು ಶಾಂತಿಯುತವಾಗಿ ಒಂದು ಹೋರಾಟ ಮಾಡಿ ಒಂದು SP ಅವರಿಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ ನಾವು. ಶ್ರೀನಿವಾಸ ಸಾಗರದಲ್ಲಿ ನೀರು ಹರಿತಾ ಇದೆ, ಕೋಡಿ ಹೋಗ್ತಾ ಇದೆ, ಒಂದು ಜಲಾಶಯದಲ್ಲಿ ಬಂದಿರತಕ್ಕಂಥ ಸುಂದರವಾದ ತಾಣ ಆಗಿದೆ. ಆ ಒಂದು ಕೋಡಿಯಲ್ಲಿ ಒಂದು ಗಂಗಮ್ಮನ ತಾಯಿನ ಏನು ಒಂದು ಇಟ್ಟಿದ್ದಾರೆ, ಅದ್ರ ಮೇಲೆ ಮುಸಲ್ಮಾನ್ ಹೆಣ್ಮಕ್ಳು ಅದ್ರ ಮೇಲೆ ಕಾಲಿಟ್ಕೊಂಡು ಆ ದೌರ್ಜನ್ಯ ಏನು ಮಾಡಿರ್ತಕ್ಕಂಥದ್ದನ್ನು ನಾವು ಖಂಡಿಸಿ ಹೋರಾಟ ಕೂಡ ಮಾಡಿದ್ವಿ. ಆಗಲೇ 2 ತಿಂಗಳು 1.5 ತಿಂಗಳು ಆಗ್ತಾ ಇದೆ, ಇದುವರೆಗೂ ಏನು ಆಕ್ಷನ್ ತಗೊಂಡಿಲ್ಲ. ಮುಸಲ್ಮಾನರಿಗೆ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ ಅವರು ಮಾಡಿದ್ದೇ ರಾಜಾರೋಷವಾಗಿ ಎಲ್ಲ ಒಂದು ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕುಮ್ಮಕ್ಕು ಕೊಡ್ತಕ್ಕಂಥದ್ದು ನೋಡಿದ್ದೀರಾ. ಇವತ್ತು zameer ಅಹಮದ್ ಕೂಡ ಅವ್ರಿಗೆ ಪರವಾಗಿ ನಿಂತ್ಕೊಂಡು ಆ ದುಡ್ಡು ಕೊಡೋರು ಎತ್ಕೊಂಡ್ಬಂದು FIR ಆಗಿ ಅವ್ರನ್ನ ಅರೆಸ್ಟ್ ಮಾಡಿ ದುಡ್ಡು ಎತ್ಕೊಂಬರೋರನ್ನು ಕೂಡ ಇವರು ಫೋನ್ ಮಾಡಿದ ಅವರು ವಾಪಸ್ ಹೋಗಿದ್ದಾರೆ. ಇವತ್ತು ರಾಮಕೃಷ್ಣ ಪದ ಬೆಳಿಗ್ಗೆ ಮಾತಾಡಿದೆ, ಆತ ಯಾವ ಸ್ಥಿತಿ ಇದೆ ಅಂದ್ರೆ ಅವ್ರ ಮನೆ ಹತ್ರ ದಿನ ಬೆಳಗ್ಗೆ ರೈತರು ಹೋಗಿ ಕೂತ್ಕೋತಾ ಇದ್ದಾರೆ. ಯಾಕಂದ್ರೆ ರೈತರಿಗೆ ದುಡ್ಡು ಕೊಡ್ಬೇಕು, ಆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಆತ ಈಗ ನಾನು ನೇಣಾಕೊಂಡು ಸಾಯ್ಬೇಕಣ್ಣ, ಆ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾನೆ. ಇವತ್ತು ಯಾವುದೇ ಕಾರಣಕ್ಕೆ ಈ ಥರ ಧೋರಣೆಗಳಿಗೆ ಒಂದು ಅವಕಾಶ ಕೊಡಬಾರ್ದು. SP ಅವರು ಇಮಿಡಿಯೇಟ್ ಆಗಿ ಅವ್ರ ಪರವಾಗಿ ನಿಂತ್ಕೋಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ದುಡ್ಡು ತಗೊಡ್ಬೇಕು ಅಂತಕ್ಕಂಥ ನಮ್ಮದಿದೆ. ಮಾಡಿಲ್ಲ ಅಂತ ಹೇಳಿದ್ರೆ ಹೋರಾಟ ಮಾಡೋದು ಅಂತದ್ದು ಗ್ಯಾರಂಟಿ ಆಗುತ್ತೆ. ಇವತ್ತು chickballapur ಜಿಲ್ಲೆಯಲ್ಲಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಕೂಡ ಖಂಡಿಸಿ ನಾವು ಅವ್ರ ಜೊತೆ ನಿಲ್ತೀವಿ ಅಂತಕ್ಕಂಥ ಇದೆ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.